ಜೇಬಿನಲ್ಲಿ ಒಂದೇ ಒಂದು ಪೈಸೆ ಇಲ್ಲ, ಆದ್ರೂ ಒಂದು ಬಿಸ್ನೆಸ್ ಸಾಮ್ರಾಜ್ಯವನ್ನೇ ಕಟ್ಟೋಕ್ ಸಾಧ್ಯನಾ? ಹೌದು, ಸಾಧ್ಯ. ಇವತ್ತು ನಾವು ಇದನ್ನೇ ನೋಡೋಕ್ ಹೊರಟಿರೋದು. ಯಾವುದೇ ದೊಡ್ಡ ಡಿಗ್ರಿ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಅಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಕೆಲವೇ ವರ್ಷಗಳಲ್ಲಿ ಕೋಟ್ಯಾಧಿಪತಿ ಉದ್ಯಮಿಯಾಗೋದು ಹೇಗೆ? ಬನ್ನಿ, ಆ ರಹಸ್ಯವನ್ನ ಇವತ್ತ ತಿಳ್ಕೊಳ್ಳೋಣ. ಚೀನಾದ ಸಾವಿರಾರು ಉದ್ಯಮಿಗಳು ಮಾಡಿದ್ದು ಇದನ್ನೇ. ಅವರ ಹತ್ರ ಯೂನಿವರ್ಸಿಟಿ ಡಿಗ್ರಿಗಳಿರ್ಲಿಲ್ಲ, ಕೋಟಿಗಟ್ಟಲೆ ಬಂಡವಾಳನೂ ಇರ್ಲಿಲ್ಲ. ಆದ್ರೂ ಅವರು ಇಡೀ ಜಗತ್ತನ್ನೇ ಆಳುವಂಥ ಬಿಸ್ನೆಸ್ ಸಾಮ್ರಾಜ್ಯಗಳನ್ನ ಕಟ್ಟಿದ್ರು. ಅದ್ ಹೇಗೆ ಸಾಧ್ಯವಾಯಿತು? ಉತ್ತರ ಸಿಗೋದು ಅವರದ್ದೇ ಆದ ಒಂದು ಸ್ಪೆಷಲ್ ಬಿಸ್ನೆಸ್ ಮಾಡೆಲ್ನಲ್ಲಿ. ಅವರ ಸಕ್ಸಸ್ ಹಿಂದಿರೋ ಸೀಕ್ರೆಟ್ ಹಣನೂ ಅಲ್ಲ, ಎಜುಕೇಶನೂ ಅಲ್ಲ. ಅವರತ್ರ ಇದ್ದಿದ್ದು ಒಂದೇ ಒಂದು ಅಸ್ತ್ರ, ಅದೇ ಚೈನೀಸ್ ಬಿಸ್ನೆಸ್ ಮೈಂಡ್ಸೆಟ್. ಅಂದ್ರೆ ಒಂದು ರೂಪಾಯಿ ಲಾಭವನ್ನ ಕೋಟ್ಯಾಂತರ ರೂಪಾಯಿ ಸಂಪತ್ತಾಗಿ ಬದಲಾಯಿಸೋದು ಹೇಗೆ ಅನ್ನೋ ಕಲೆ. ಆ ಶಕ್ತಿ ಇರೋದೇ ಈ ಮನಸ್ಥಿತಿಯಲ್ಲಿ. ಸರಿ, ಹಾಗಿದ್ರೆ ಇದು ಹೇಗೆ ವರ್ಕ್ ಆಗುತ್ತೆ? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಚೆನ್ ಅನ್ನೋ ಒಬ್ಬ ವ್ಯಕ್ತಿಯ ಕಥೆಯನ್ನ ನೋಡೋಣ. ಅವನತ್ರ ಏನೂ ಇರ್ಲಿಲ್ಲ, ಆದ್ರೆ ಗೆಲ್ಲಲೇಬೇಕು ಅನ್ನೋ ಒಂದೇ ಒಂದು ಹಠ ಇತ್ತು. ಅಲ್ಲಿಂದಲೇ ಅವನ ಜರ್ನಿ ಶುರುವಾಗಿದ್ದು. ಚೆನ್ ತುಂಬಾ ಬಡತನದಲ್ಲಿದ್ದ. ಆದ್ರೆ ಅವನು ಬೇರೆಯವ್ರ ಥರ ದೊಡ್ಡ ಸಾಲ ಮಾಡಕ್ ಹೋಗ್ಲಿಲ್ಲ. ಫ್ಯಾನ್ಸಿಯಾದ ಆಫೀಸ್ ಕೂಡ ಬಾಡ್ಗೆಗೆ ತಗೊಳ್ಳಿಲ್ಲ. ಅವನು ಬಿಸ್ನೆಸ್ ಶುರು ಮಾಡಿದ್ದು ಬೀದಿ ಬದಿಯ ಒಂದು ಚಿಕ್ಕ ಸ್ಟಾಲ್ನಿಂದ. ಅಲ್ಲಿ ಅವನು ಏನ್ ಮಾರ್ತಿದ್ದ ಗೊತ್ತಾ? ಬರೀ ಸೂಜಿ, ದಾರ ಮತ್ತೆ ಪ್ಲಾಸ್ಟಿಕ್ ಬಟನ್ಗಳು ಅಷ್ಟೇ. ಅವನನ್ನ ನೋಡಿ ಅಕ್ಕಪಕ್ಕದವರೆಲ್ಲ ನಗ್ತಿದ್ರು. ಏನಪ್ಪ ಇದು, ಇದ್ರಲ್ಲಿ ಏನು ಲಾಭ ಬರುತ್ತೆ, ಇದರಿಂದ ಹೊಟ್ಟೆ ತುಂಬಿಸ್ಕೊಳಕಾದ್ರೂ ಆಗುತ್ತಾ ಅಂತ ಕೇಳ್ತಿದ್ರು. ಆದ್ರೆ ಅವರೆಲ್ರಿಗೂ ಗೊತ್ತಿಲ್ದ ಒಂದು ಸೀಕ್ರೆಟ್ ಇತ್ತು. ಈ ಚಿಕ್ಕ ವ್ಯಾಪಾರದ ಹಿಂದೆ ಚೆನ್ ಹತ್ರ ಒಂದು ಪವರ್ಫುಲ್ ಪ್ಲಾನ್ ಇತ್ತು. ಅದೇ ಅವನ ಬಿಸ್ನೆಸ್ನ ಅಡಿಪಾಯ.
ಹೌದು, ಆ ನಕ್ಕ ಜನರಿಗೆ ಗೊತ್ತಿರ್ಲಿಲ್ಲ. ಚೆನ್ನ ತಲೆಯಲ್ಲಿ ಒಂದು ಸೀಕ್ರೆಟ್ ಪ್ಲಾನ್ ಓಡ್ತಿತ್ತು. ಅವನ ಸ್ಟ್ರಾಟಜಿ ನಿಂತಿದ್ದೇ ಐದು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ರೂಲ್ಸ್ ಮೇಲೆ. ಅವೇ ಅವನ ಗೋಲ್ಡನ್ ರೂಲ್ಸ್.
ಮೊದಲನೇ rule, start small, think big. ಅಂದ್ರೆ ಕೈಯಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ವ್ಯಾಪಾರ ಶುರು ಮಾಡೋದು, ಆದ್ರೆ ಗುರಿ ಮಾತ್ರ ಇಡೀ ಮಾರುಕಟ್ಟೆಯನ್ನೇ ಆಳೋದು ಅಂತ ಇರುತ್ತೆ. ಎರಡನೇ ರೂಲ್, ಫ್ಯಾಮಿಲಿಯೇ ಒಂದು ಟೀಮ್. ಶುರುವಲ್ಲೇ ಸಂಬಳ ಕೊಟ್ಟು ಕೆಲಸದವರನ್ನ ಇಟ್ಕೊಳ್ಳೋ ಬದಲು ಇಡೀ ಕುಟುಂಬವೇ ವ್ಯಾಪಾರದಲ್ಲಿ ಇಳಿದುಬಿಡುತ್ತೆ. ಇದರಿಂದ ಸಂಬಳದ ಖರ್ಚು ಪೂರ್ತಿಯಾಗಿ ಸೇವ್ ಆಗುತ್ತೆ.
ಮತ್ತು ಮೂರನೇ ರೂಲ್, ಇದೇ ನೋಡಿ ಅವರ ಅಸಲಿ ಮಾಸ್ಟರ್ ಸ್ಟ್ರೋಕ್: ಕಡಿಮೆ ಲಾಭ, ಹೆಚ್ಚು ವ್ಯಾಪಾರ. ಈ ಸ್ಟ್ರಾಟಜಿಯ ಹೃದಯನೇ ಪೆನ್ನಿ ಪ್ರಾಫಿಟ್ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಪ್ರತಿಯೊಂದು ವಸ್ತುವಿನ ಮೇಲೆ ತೀರಾ ಕಡಿಮೆ ಲಾಭ ಇಟ್ಕೊಂಡು, ಆದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಾರಾಟ ಮಾಡೋದು. ನೋಡಿ, ಇದರ ಹಿಂದಿನ ಗಣಿತ ಎಷ್ಟು ಸಿಂಪಲ್ ಮತ್ತೆ ಪವರ್ಫುಲ್ ಆಗಿದೆ ಅಂತ. ಒಂದೇ ವಸ್ತುವಿನ ಮೇಲೆ ನೂರು ರೂಪಾಯಿ ಲಾಭ ಇಟ್ಟು ದಿನಕ್ಕೆ ಒಂದೇ ಒಂದು ಸೇಲ್ ಮಾಡೋದಿಕ್ಕಿಂತ, ಪ್ರತಿಯೊಂದು ವಸ್ತುವಿನ ಮೇಲೆ ಬರೀ ಒಂದು ರೂಪಾಯಿ ಲಾಭ ಇಟ್ಟು ದಿನಕ್ಕೆ ಸಾವಿರ ವಸ್ತುಗಳನ್ನ ಮಾರಿದ್ರೆ ಏನಾಗುತ್ತೆ? ನೋಡೋಕೆ ಲಾಭ ಕಡಿಮೆ ಅನ್ಸ್ಬೋದು, ಆದ್ರೆ ದಿನದ ಕೊನೆಗೆ ಒಟ್ಟು ಲಾಭ ಹತ್ತು ಪಟ್ಟು ಜಾಸ್ತಿ ಆಗಿರುತ್ತೆ.
ನಾಲ್ಕನೇ ರೂಲ್, ಸಿಕ್ಕಾಪಟ್ಟೆ ಮಿತವ್ಯಯ. ಲಾಭ ಬಂದ ತಕ್ಷಣ ದುಬಾರಿ ಕಾರ್, ಬ್ರ್ಯಾಂಡೆಡ್ ಬಟ್ಟೆ ಅಂತ ಖರ್ಚು ಮಾಡೋಲ್ಲ. ಬದಲಿಗೆ ಬಿಸ್ನೆಸ್ ಗಟ್ಟಿಯಾಗೋವರೆಗೂ ತುಂಬಾನೇ ಸರಳವಾಗಿ ಬದುಕಿ ಪ್ರತಿ ಪೈಸೆಯನ್ನು ಉಳಿತಾಯ ಮಾಡ್ತಾರೆ. ಮತ್ತು ಕೊನೆಯ ಐದನೇ ರೂಲ್, ಬಂದ ಲಾಭವನ್ನ ಮತ್ತೆ ಬಿಸ್ನೆಸ್ನಲ್ಲೇ ಹೂಡಿಕೆ ಮಾಡೋದು. ಅವರ ಸಕ್ಸಸ್ನ ನಿಜವಾದ ಕೀಲಿಯೇ ಇಲ್ಲಿದೆ. ಬಂದ ಲಾಭವನ್ನ ಖರ್ಚು ಮಾಡೋ ಬದಲು ಅದರಿಂದಲೇ ವ್ಯಾಪಾರವನ್ನ ಇನ್ನೂ ದೊಡ್ಡದಾಗಿ ಬೆಳೆಸ್ತಾರೆ. ಅಕ್ಷರಶಃ ಹಣದಿಂದಲೇ ಹಣ ಮಾಡ್ತಾರೆ. ಓಕೆ, ಹಾಗಾದ್ರೆ ಈ ನಿಯಮಗಳು ಚೆನ್ನ ಜೀವನವನ್ನ ಹೇಗೆ ಬದಲಾಯಿಸಿದ್ವು? ಬನ್ನಿ, ಮತ್ತೆ ಅವನ ಕತೆಗೆ ವಾಪಸ್ ಹೋಗೋಣ. ಈ ಐದು ನಿಯಮಗಳು ಅವನ ಆ ಚಿಕ್ಕ ಸ್ಟಾಲನ್ನ ಒಂದು ಸಾಮ್ರಾಜ್ಯವಾಗಿ ಹೇಗೆ ಪರಿವರ್ತಿಸಿತು ಅಂತ ನೋಡೋಣ. ಶುರುವಲ್ಲಿ ಅವನಿಗೆ ಸಿಕ್ತಿದ್ದ ಲಾಭ ತೀರಾ ಕಡಿಮೆ. ಆದ್ರೆ ಅವನ ಡಿಸಿಪ್ಲಿನ್ ಮಾತ್ರ ಕಮ್ಮಿ ಆಗ್ಲಿಲ್ಲ. ಅವನು, ಅವನ ಕುಟುಂಬ ಎಲ್ಲರೂ ಹಗಲು ರಾತ್ರಿ ಅಂದಿದೆ ಕೆಲಸ ಮಾಡಿದ್ರು. ಬಂದ ಪ್ರತಿಯೊಂದು ರೂಪಾಯಿಯನ್ನು ಮತ್ತೆ ವ್ಯಾಪಾರಕ್ಕೆ ಹಾಕ್ತಿದ್ರು. ಈ ರೀತಿ ನಿರಂತರವಾಗಿ ಮರುಹೂಡಿಕೆ ಮಾಡಿದ್ದರ ಪವರ್ ನೋಡಿ. ಮೊದಲನೇ ವರ್ಷದಲ್ಲೇ ಅವನು ಪಕ್ಕದ ಸ್ಟಾಲನ್ನ ಖರೀದಿಸಿದ. ಮೂರನೇ ವರ್ಷಕ್ಕೆ ಅವನು ಹೋಲ್ಸೇಲ್ ಬಿಸ್ನೆಸ್ ಶುರು ಮಾಡಿದ ಮತ್ತು ಕೇವಲ ಐದು ವರ್ಷಗಳಲ್ಲಿ ಅವನು ತನ್ನದೇ ಆದ ಗಾರ್ಮೆಂಟ್ಸ್ ಫ್ಯಾಕ್ಟರಿಯನ್ನೇ ತೆರೆದುಬಿಟ್ಟ. ಈ ಬೆಳವಣಿಗೆ ಆಗಿದ್ದು ಸಣ್ಣ, ಆದರೆ ನಿರಂತರವಾದ ಹೆಜ್ಜೆಗಳಿಂದ. ಹಾಗಾದ್ರೆ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು? ಸೂಜಿದಾರ ಮಾರ್ತಿದ್ದ ವ್ಯಕ್ತಿ ಇವತ್ತು ಫ್ಯಾಕ್ಟರಿ ಓನರ್. ಇದು ಅದೃಷ್ಟದಿಂದ ಆಗಿದ್ದಲ್ಲ, ಇದು ಒಂದು ಕ್ಲಿಯರ್ ಸ್ಟ್ರಾಟಜಿ, ಕಠಿಣ ಪರಿಶ್ರಮ ಮತ್ತೆ ಅಚಲವಾದ ಶಿಸ್ತಿನ ಫಲ. ಇದು ಪಕ್ಕಾ ಪ್ಲಾನಿಂಗ್. ಈ ಕಥೆಯಲ್ಲಿ ನಮ್ಗೆಲ್ಲರಿಗೂ ಕಲಿಯೋಕೆ ತುಂಬಾನೇ ಪವರ್ಫುಲ್ ಪಾಠಗಳಿವೆ. ಅದು ಒಂದು ಟೀ ಅಂಗಡಿ ಶುರು ಮಾಡೋದಾಗಿರ್ಲಿ ಅಥವಾ ಆನ್ಲೈನ್ ಬಿಸ್ನೆಸ್ ಆಗಿರ್ಲಿ, ಏನಾದ್ರೂ ಸಾಧಿಸ್ಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಈ ತತ್ವಗಳು ಅಪ್ಲೈ ಆಗುತ್ತೆ. ಚೆನ್ನೈನ ಜರ್ನಿಯಿಂದ ನಾವು ಕಲಿಬೇಕಾದ ನಾಲ್ಕು ಮುಖ್ಯ ಪಾಠಗಳು. ಮೊದಲನೇದಾಗಿ, ಬಿಸ್ನೆಸ್ ಮಾಡೋಕೆ ಕೋಟಿಗಟ್ಲೆ ಹಣ ಬೇಕಿಲ್ಲ, ಧೈರ್ಯ ಸಾಕು. ಎರಡನೆಯದಾಗಿ, ಯಾವ ಕೆಲ್ಸನೂ ಚಿಕ್ಕದಲ್ಲ. ಮೂರನೆಯದಾಗಿ, ಬಂದ ದುಡ್ಡನ್ನ ತಾತ್ಕಾಲಿಕ ಮಜಾ ಮಾಡೋಕೆ ಬಳಸದೆ ಅದನ್ನ ಬೆಳೆಸೋಕೆ ಬಳಸಿ. ಮತ್ತು ಕೊನೆಯದಾಗಿ, ತಾಳ್ಮೆ ಇರ್ಲಿ. ಒಂದೇ ರಾತ್ರಿಯಲ್ಲಿ ಯಾರೂ ಶ್ರೀಮಂತರಾಗಲ್ಲ, ಆದ್ರೆ ಡಿಸಿಪ್ಲಿನ್ ಇದ್ರೆ ಸಂಪತ್ತನ್ನ ಖಂಡಿತವಾಗಿ ಕಟ್ಟಬಹುದು.
ಹಾಗಾದ್ರೆ ಈ ಕಥೆಯನ್ನೆಲ್ಲ ಕೇಳಿದ್ಮೇಲೆ ನಿಮಗಾಗಿ ಒಂದು ಪ್ರಶ್ನೆ. ನಿಮ್ಮ ಸೂಜಿ ಮತ್ತು ದಾರ ಯಾವುದು? ಅಂದ್ರೆ ನೀವು ಇವತ್ತೇ ತೀರಾ ಕಡಿಮೆ ಬಂಡವಾಳದಲ್ಲಿ ಶುರು ಮಾಡಬಹುದಾದ ಆ ಒಂದು ಐಡಿಯಾ ಯಾವುದು? ಕಾಮೆಂಟ್ಸ್ನಲ್ಲಿ ನಮ್ಗೆ ತಿಳಿಸಿ.
ಚೆನ್ನ ಹಾಗೆ ನಿಮ್ಮ ಸೂಜಿದಾರ ಐಡಿಯಾವನ್ನ ಒಂದು ದೊಡ್ಡ ಸಾಮ್ರಾಜ್ಯವಾಗಿ ಕಟ್ಟೋ ಆಸೆ ಇದೆಯಾ? ಹಾಗಿದ್ರೆ ಹಣವನ್ನ ಹೇಗೆ ಶಿಸ್ತಿನಿಂದ ಬೆಳೆಸ್ಬೇಕು ಅಂತ ಕಲಿಯೋದು ತುಂಬಾನೇ ಮುಖ್ಯ. ಇದೇ ರೀತಿ ಪ್ರಾಕ್ಟಿಕಲ್ ಆಗಿ ದುಡಿಮೆ, ಉಳಿತಾಯ ಮತ್ತೆ ಹೂಡಿಕೆ ಬಗ್ಗೆ ತಿಳಿಬೇಕಂದ್ರೆ ನಮ್ಮ ಚಾನೆಲ್ Money Today Kannada ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.